ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ Gruhalakshmi ಯೋಜನೆಯ ಬಗ್ಗೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ, ಏನಾಗ್ತಾಯಿದೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಅಪ್ಡೇಟ್ ಕೊಡ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Gruhalakshmi ಯೋಜನೆಯ ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ವಿಚಾರದಲ್ಲಿ ಬಹಳಷ್ಟು ಗೊಂದಲ ಆಗ್ತಾ ಇದೆ. ಯಾರಿಗೂ ಸಹ ಅಮೌಂಟು ಇನ್ನೂ ಜಮೆ ಆಗಿಲ್ಲ. ಕೇವಲ ಎರಡು ಲಕ್ಷ ಮಹಿಳೆಯರಿಗೆ ಮಾತ್ರ ಜಮಾ ಆಗ್ತಾ ಇದೆ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರದವರು ಬಿ ಪಿ ಎಲ್ ಕಾರ್ಡ್ ಸಹ ಕೆಲವೊಂದಷ್ಟು ಬಿ ಪಿ ಎಲ್ ಕಾರ್ಡ್ ಸಹ ಇವಾಗ ರದ್ದು ಮಾಡ್ತಾ ಇದ್ದಾರೆ. Gruhalakshmi ಯೋಜನೆಯ ಒಂದು ಯಾರ್ಯಾರು ಅಪ್ಲಿಕೇಶನ್ ಹಾಕಿದಾರೋ ಅದನ್ನು ರೀವೆರಿಫಿಕೇಷನ್ ಸಹ ಮಾಡ್ತಾ ಇದ್ದೀವಿ ಅಂತ ಸರ್ಕಾರದವರು ಹೇಳಿದರು. ಅದೇ ರೀತಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ಏನು ಹೇಳಿದರು ಅಂದರೆ, ಇದೇ ತಿಂಗಳ ಹದಿನೈದರ ನಂತರ ಎಲ್ಲ ಪೆಂಡಿಂಗ್ ಹಣ ಆಗಿರ್ಬೋದು, ಹನ್ನೆರಡನೇ ಕಂತಿನ ಹಣ ಎಲ್ಲವನ್ನು ನಾವು ಅಮೌಂಟನ್ನು ನಾವು ಜಮಾ ಮಾಡ್ತೀವಿ. ಆಲ್ರೆಡಿ ಡಿ ಬಿ ಟಿಗೆ ಪುಷ್ ಮಾಡಿದ್ದೀವಿ, ಹಣ ಖಂಡಿತ ಬರುತ್ತೆ ಎರಡು ದಿವಸಗಳಲ್ಲಿ ಅಂತ ಒಂದು ಮಾತನ್ನು ಹೇಳಿದರು ಕಳೆದ ತಿಂಗಳು. ಆದರೆ ಎಷ್ಟೋ ಮಹಿಳೆಯರಿಗೆ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಮಹಿಳೆಯರಿಗೆ ಹಣ ಯಾವುದೇ ಹಣ ಜಮಾ ಆಗಿಲ್ಲ. ಈಗ ಟಿ ವಿ ಮಾಧ್ಯಮದಲ್ಲಿ ಇದರ ಬಗ್ಗೆನೇ ಚರ್ಚೆ ಆಗ್ತಾಯಿದೆ. ನಿನ್ನೆ ನಡೆದಂಥ ಚರ್ಚೆಯಲ್ಲಿ ಕೆಲವೊಂದು ನ್ಯೂಸ್ ಚಾನಲ್ಗಳಲ್ಲಿ ಎಲ್ಲ ಮಹಿಳೆಯರ ಅಭಿಪ್ರಾಯನ ಕೇಳ್ತಿದ್ದಾರೆ. ಅಮೌಂಟ್ ಬರ್ತಾಯಿದೆ ಅಂತ ಕೇಳಿದಾಗ ಎಷ್ಟೋ ಮಹಿಳೆಯರು ಇನ್ನೂ ಬಂದಿಲ್ಲ ಅಂತ ಹೇಳಿದ್ದಾರೆ. ಅದನ್ನೇ ಸಹ ಟಿ ವಿನಲ್ಲೂ ಸಹ ಚರ್ಚೆ ಮಾಡ್ತಿದ್ದಾರೆ. ಮತ್ತು ಬಿ ಜೆ ಪಿ ಶಾಸಕರು ಸಹ ಏನು ಹೇಳ್ತಿದ್ದಾರೆ ಅಂದರೆ, ಸರ್ಕಾರದಲ್ಲಿ ಹಣ ಇಲ್ಲ, ಇವರು ಸುಳ್ಳು ಒಂದು ಯೋಜನೆಗಳನ್ನು ಮಾಡಿ ಓಟನ್ನು ತಗೊಂಡ್ರು ಮತ್ತು ಲೋಕಸಭಾ ಎಲೆಕ್ಷನ್ ಒಂದು ಗಿಮಿಕ್ಗೋಸ್ಕರ ಒಂದು ಏನದು ಮೇ ತಿಂಗಳ ಹಣ ಸಹ ಏಪ್ರಿಲ್ ಎಂಡಿಂಗ್ನಲ್ಲೇ ಹಾಕಿದ್ರು. ನಂತರ ಇವಾಗ ಒಂದು ಮೂರು ತಿಂಗಳಿಂದ ಹಣ ಯಾವುದೇ ಹಣ ಆಗ್ತಾಯಿಲ್ಲ. ಯಾಕಂದರೆ ಸರ್ಕಾರದಲ್ಲಿ ಹಣ ಇಲ್ಲ, ಎಲ್ಲ ಬೆಲೆ ಏರಿಕೆನ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೇರವಾಗಿ ಒಂದು ಆರೋಪನ ಮಾಡ್ತಾ ಇದ್ದಾರೆ. ಇದರ ಎಲ್ಲದರ ಮಧ್ಯೆ ಏನು ಹೇಳ್ತಿದ್ದಾರೆ ಅಂದರೆ, ಇದು ಒಂದು ಸ್ಟಾಪ್ ಆಗಿಬಿಡುತ್ತೆ ಅನ್ನೋ ಥರ ಹೇಳ್ತಿದ್ದಾರೆ. ಆದರೆ ನಿನ್ನೆನೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ಟಿ ವಿ ಮಾಧ್ಯಮದವರು ಕೇಳಿದಾಗ ಅವ್ರು ಏನು ಹೇಳಿದ್ದಾರೆ ಅಂದರೆ, ನಾವು ಎಲ್ಲ ಹಣನೂ ಡಿ ಬಿ ಟಿ ಮೂಲಕ ಪುಷ್ ಮಾಡಿದ್ದೀವಿ, ಇನ್ನು ಟೆಕ್ನಿಕಲ್ ಎರರಿಂದ ಹಣ ಜಮಾ ಆಗ್ತಾಯಿಲ್ಲ, ಇನ್ನು ಏಳೆಂಟು ದಿನಗಳಲ್ಲಿ ಜಮಾ ಆಗುತ್ತೆ ಅನ್ನೋದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ವತಃ ಲ ಟಿ ವಿ ಮಾಧ್ಯಮದಲ್ಲಿ ಉತ್ತರಿಸಿದ್ದಾರೆ. ಇನ್ನು ಏಳೆಂಟು ದಿನಗಳಲ್ಲಿ ಹಣ ಬರುತ್ತೆ ಅನ್ನೋದನ್ನು ಹೇಳಿದ್ದಾರೆ. ನಾವು ಇವಾಗ ಏನಾಗಿದೆ ಅಂದರೆ ಹದಿನೈದು ದಿವಸ ಆಗಿದೆ, ಎಷ್ಟೋ ಜನಕ್ಕೆ ಇನ್ನೂ ಹಣ ಬಂದಿಲ್ಲ. ಇನ್ನು ಏಳೆಂಟು ದಿವಸ ಕಾದು ನೋಡಬೇಕು ನೀವು, ಬರುತ್ತೋ ಬರಲ್ವಾ, ಹಾಕ್ತಾರೋ ಹಾಕಲ್ವಾ ಅನ್ನೋದನ್ನು ಜನಗಳು ಇವಾಗ ಕಾದು ನೋಡಬೇಕು. ಜನಗಳ ಅಭಿಪ್ರಾಯ ಏನು, ನಾವು ಇದೇ ಹಣನ ನಂಬ್ಕೊಂಡಿದ್ವಿ, ಮನೆ ಖರ್ಚಿಗಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕೂಲ್ ಫೀಸು, ಟ್ಯೂಷನ್ ಫೀಸು, ಮತ್ತು ನಮ್ಮ ಒಂದು ಖರ್ಚಾಗಿರ್ಬೋದು, ಏನು ಅಂದರೆ ಆಸ್ಪತ್ರೆ ಬಿಲ್ ಆಗಿರ್ಬೋದು, ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕೆ ಈ ರೀತಿ ನಾವು ಯೂಸ್ ಮಾಡ್ಕೊತಾ ಇದ್ವಿ. ಸರ್ಕಾರದವ್ರು ಕರೆಕ್ಟಾಗಿ ಹಾಕ್ತಾಯಿದ್ರು. ಆದರೆ ಚುನಾವಣೆ ಆದ ನಂತರ ಇವರು ಸ್ಟಾಪ್ ಮಾಡಿದ್ದಾರೆ, ಇದರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ ಅಂತ ಮಹಿಳೆಯರು ಇಡೀ ಶಾಪನ ಹಾಕ್ತಿದ್ದಾರೆ ಸರ್ಕಾರದವ್ರಿಗೆ. ಆದರೆ ಸರ್ಕಾರದವರು ಇದಕ್ಕೆ ಯಾವುದಕ್ಕೂ ಒಂದು ಕೇರ್ ಮಾಡ್ದಿರಾನೆ ಹಣ ಹಾಕ್ತೀವಿ ಹಾಕ್ತೀವಿ ಅನ್ನೋದನ್ನೇ ಹೇಳ್ತಿದ್ದಾರೆ ಹೊರತು ಅವರು ಏನು ಯಾವುದೇ ಒಂದು ಸ್ಪಷ್ಟನೆ ಸಹ ಅವರು ಕೊಡ್ತಾ ಇಲ್ಲ. ಇಲ್ಲ ಸ್ಟಾಪ್ ಮಾಡ್ತೀವಿ, ಇಲ್ಲ ಕಂಟಿನ್ಯೂ ಮಾಡ್ತೀವಿ ಅಂತ ಯಾವುದನ್ನು ಹೇಳ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತ್ರ ಇನ್ನು ಈ ರೀತಿ ಹೇಳಿದ್ದಾರೆ, ಏಳೆಂಟು ದಿವಸಗಳಲ್ಲಿ ಖಂಡಿತವಾಗಿ ಹಣ ಬರುತ್ತೆ, ಟೆಕ್ನಿಕಲ್ ಎರರ್ ಅನ್ನೋದು ಒಂದು ಒಂದನ್ನು ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಟೆಕ್ನಿಕಲ್ ಏರ್ ಎರರ್ ಇದೆಯೋ ಏನಿದೆಯೋ ಗೊತ್ತಿಲ್ಲ, ಏನಾಗ್ತಿದೆ ಅನ್ನೋದನ್ನು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಹಣ ಇವರು ಸರ್ಕಾರದವರು ಇದಕ್ಕೊಂದು ಉತ್ತರವನ್ನು ಕೊಡಬೇಕಾಗಿದೆ. ಜನಗಳ ಒಂದು ಇಡೀ ಶಾಪಕ್ಕೆ ಅವರು ತುಂಬಾ ಬೈಕೊಂತಿದ್ದಾರೆ ಸರ್ಕಾರದ ಬಗ್ಗೆ. ಇದಕ್ಕೆ ಸರ್ಕಾರದವರೇ ಇವಾಗ ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಇನ್ನು ಏಳೆಂಟು ದಿವಸ ಅಂತ ಹೇಳಿರೋ ಕಾರಣದಿಂದ ಇನ್ನು ಏಳೆಂಟು ದಿವಸ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ ಜನಗಳು. ನಂತರ ಹಣ ಬಂದಿಲ್ಲ ಅಂದರೆ ಮತ್ತೆ ಇದ್ರ ಬಗ್ಗೆ ಚರ್ಚೆ ಸ್ಟಾರ್ಟ್ ಆಗುತ್ತೋ ಏನೋ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು Gruhalakshmi ಯೋಜನೆ ಬ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳಾಗಿರ್ಬೋದು, ಇಲ್ಲ ಪ್ರತಿನಿತ್ಯ ನಡೆಯುವಂಥ ಯಾವುದೇ ಒಂದು ಡೈಲಿ ನ್ಯೂಸ್ ಆಗಿರ್ಬೋದು, ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.